ನಮಸ್ಕಾರ, welcome back to the channel. ಹಿಂದಿನ ವೀಡಿಯೋಸಲ್ಲೆಲ್ಲ ನೀವು ನೋಡಿದರೆ ಗೊತ್ತಿರುತ್ತೆ, ಪ್ರತಿಮಾಳ ಮದುವೆಯ ಸೀರೀಸನ್ನು ಮಾಡ್ತಾ ಇದ್ದೀನಿ. ಅರಿಶಿಣದ ಶಾಸ್ತ್ರದ ವ್ಲಾಗು, ನಾಂದಿ ಶಾಸ್ತ್ರ, ಹಾಗೆ ಮದುವೆ ವಿಡಿಯೋವನ್ನು ಕೂಡ ಹಾಕಿದ್ದೆ. ಎಲ್ಲರೂ ಅದನ್ನು ನೋಡಿಬಿಟ್ಟು ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ವೀಡಿಯೋ ಮಾಡಿದ್ಯಾ ಅಂತೆಲ್ಲ ಹೇಳಿದ್ದೀರಾ, ಫೀಡ್ಬ್ಯಾಕ್ ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ thank you ಅಂತ ಹೇಳ್ತಾ ಇವತ್ತಿನ ವೀಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ಮದುವೆ ಎಲ್ಲ ಮುಗಿಸ್ಕೊಂಡು ನಾವು ಅವತ್ತು ರಾತ್ರಿಯೇ ಹಸ್ಬೆಂಡ್ ಮನೆಗೆ ಬಂದು ತಲುಪ್ಕೊಂಡಿದ್ವಿ. ಈಗ ಮತ್ತೆ ನೆಂಟರೂಟ ಏನಿದೆ ಅದಕ್ಕೆ ಹೋಗ್ತಾ ಇದ್ದೀವಿ. ಅದಕ್ಕೆ ಅತ್ತೆ ಮಾವನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅತ್ತೆ ಮಾವನಿಗೆ ಆ ದಿವಸ ನನ್ನ ಹಸ್ಬೆಂಡಿನ ಅಜ್ಜನ ತಿಥಿ ಇತ್ತು, ಹಾಗಾಗಿ ಅವರಿಗೆ ಮದುವೆ ದಿವಸ ಬರೋಕ್ಕೆ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಇವತ್ತು ನೆಂಟರೂಟಕ್ಕೆ ಬರ್ತಾ ಇದ್ದಾರೆ. ಸೊ ಹಾಗಾಗಿ ಎಲ್ಲರೂ ಸೇರಿ ಹೊರಟಿದ್ದೀವಿ. ನೋಡಿ, ಈಗ ಮಾತಾಡ್ತಾ ಮಾತಾಡ್ತಾ ಇಲ್ಲಿ ಬಂದೇ ಬಿಡ್ತು. ಇದು ಬಚ್ಚಗಾರ ದೇವಸ್ಥಾನ. ಮುಂಚೆ ನಾನೆಲ್ಲ ನೋಡಿದಾಗ ತುಂಬ ಚಿಕ್ಕದಾಗಿತ್ತು, ಬಟ್ ಇವಾಗ ಚೆನ್ನಾಗಿ ದೊಡ್ಡದಾಗಿ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಇಲ್ಲಿ ಬಾಗಿಲಲ್ಲೇ ಬಂದು ಅಮ್ಮ ನಿಂತ್ಕೊಂಡು ಕಾಯ್ತಾ ಇದ್ದರು, ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದರು. ಸೊ ನಾವು ಬಂದು ಸ್ವಲ್ಪ ಹೊತ್ತಲ್ಲೇ ನನ್ನ ತಂಗಿಯವರು ಕೂಡ ಎಲ್ಲರೂ ಬಂದು ಸೇರಿಕೊಂಡ್ರು. ಸೊ ಇವಾಗ ದೇವಸ್ಥಾನವನ್ನು ಒಮ್ಮೆ ಎಲ್ಲರೂ ಹೋಗಿ ನೋಡಿಕೊಂಡು ಬರ್ತಾ ಇದ್ದೀವಿ. ಹಾಗೆ ನಾನು ಪ್ರತಿಮಾಳ ಮದುವೆ ಸೀರೀಸನ್ನು ಏನು ಮಾಡ್ತಾ ಇದ್ದೆ, ಇದು ಕೊನೆಯ ವಿಡಿಯೋ ಆಗಿರುತ್ತೆ. ಇವತ್ತು ನೆಂಟರೂಟದ ವಿಡಿಯೋ ಒಂದನ್ನು ಹಾಕಿಬಿಟ್ರೆ ಅಲ್ಲಿಗೆ ಪ್ರತಿಮಾನ ಮದುವೆಯ ಸೀರೀಸು ಮುಗ್ದ ಹಾಗೇನೆ. ಸೊ ಸುಮಾರು ಎಂಜಾಯ್ ಮಾಡಿದ್ವಿ. ಮತ್ತು ಇದನ್ನು ವ್ಲಾಗನ್ನೆಲ್ಲ ಮಾಡಿ ಪೋಸ್ಟ್ ಮಾಡೋಕ್ಕೂ ತುಂಬ ಟೈಮು ಹಿಡೀತು ನನಗೆ. ಇವತ್ತು ಸ್ಟೇಜನ್ನು ಯಾವ ಥರ ಡೆಕೋರೇಟ್ ಮಾಡಿದ್ದಾರೆ ಅಂತ ನೀವು ನೋಡ್ತಾ ಹೋಗಿ. ಹಾಗೆ ಹೊಸ ಮದುಮಕ್ಳು ಎಲ್ಲಪ್ಪ ಅಂತ ನೋಡ್ತಾ ಇದ್ದೆ. ಎಲ್ಲ ನೆಂಟರನ್ನೆಲ್ಲ ಮಾತಾಡ್ಸ್ಕೊಂಡು ಬಂದಿದ್ದಾಯಿತು. ಹಾಗೆ ಗಣಪತಿ ದೇವಸ್ಥಾನವನ್ನು ಕೂಡ ನೋಡ್ಕೊಂಡು ಬಂದಿದ್ದಾಯಿತು. ನೋಡಿದ್ರೆ ಇವರಿಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಮಾಡಿಸೋದ್ರಲ್ಲಿ ಬ್ಯುಸಿ ಇದ್ದರು. ನಾವು ಬಂದು ಒಂದು 20 ನಿಮಿಷದ ನಂತರ ನನ್ನ ತಂಗಿಯವ್ರ ಫ್ಯಾಮಿಲಿ ಎಲ್ಲ ಬಂದರು. ಹಾಗಾಗಿ ನನ್ನ ಮಗಳಿಗಂತೂ ಇಲ್ಲಿ ಇಷ್ಟು ದಿನ ರಿತಾನ್ಯನ ಜೊತೆ ಇದ್ದಿದ್ಲಲ್ವ, ಹಾಗಾಗಿ ಅವಳಿಲ್ಲದೆ ಬೇಜಾರು ಬರ್ತಾ ಇದ್ದಿತ್ತು ಅವಳಿಗೆ. ಸೊ ಕಂಟಿನ್ಯೂಸ್ ಆಗಿ ವೆಯ್ಟ್ ಮಾಡ್ತಾ ಇದ್ಲು, ಕೇಳ್ತಾ ಇದ್ಲು, ಅಮ್ಮ ಎಷ್ಟೊತ್ತಿಗೆ ಬರ್ತಾರೆ, ರಿತೋರು ಎಷ್ಟೊತ್ತಿಗೆ ಬರ್ತಾರೆ ಅಂಥೇಳಿ. ಫೈನಲಿ ಅವರೆಲ್ಲ ಬಂದಿದ್ದು ನೋಡಿ ಅವಳಿಗಂತೂ ಫುಲ್ ಖುಷಿ ಆಯಿತು.
ಇನ್ನೇನು ನಾವು ಎಲ್ಲರೂ ಸೇರಿದ್ದಾಯಿತು. ಇನ್ನು ಸೆಲ್ಫಿ ಸೆಷನ್ ಜಾರಿಯಲ್ಲಿರಬೇಕಲ್ವ, ಹಾಗಾಗಿ ಪ್ರತಿದಿನ ಇವಾಗ ಒಂದು 4-5 ದಿವಸದಿಂದ ಏಳೋದು, ರೆಡಿ ಆಗೋದು, ಸೀರೆ ಉಟ್ಕೊಳ್ಳೋದು ಬರೀ ಇದೇ ನಡೆದಿದೆ. ಹಾಗೆ ಇಲ್ಲಿ ನಾನೊಂದು ಸಲ ಊಟದ ಹಾಲನ್ನು ಕೂಡ ರೆಕಾರ್ಡ್ ಮಾಡಿಕೊಂಡೆ. ಮತ್ತು ಇನ್ನೇನು ಹೆಚ್ಚು ಸಮಯ ಇಲ್ಲ ಅಲ್ವಾ, ಹಾಗಾಗಿ ಸುಮ್ಮನೆ ಎಲ್ಲ ಕಡೆ ಓಡಾಡ್ತಾ ಇದ್ವಿ, ಎಲ್ಲೆಲ್ಲಿ ಹೇಗೆ ಹೇಗಿದೆ ನೋಡೋಣ ಅಂಥೇಳಿ. ಹಾಗೆ ಇದು ಅಡುಗೆ ಮಾಡ್ತಿರುವಂಥ ಜಾಗ, ಇದನ್ನು ಕೂಡ ಸುಮ್ಮನೆ ಒಂದು ಕ್ಲಿಪ್ಪಿಂಗ್ ಆ್ಯಡ್ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಒಂದು ವಿಶೇಷ ಏನು ಅಂತಂದರೆ, ಇವತ್ತು ಭಗವದ್ಗೀತೆಯ ಯಾವುದಾದ್ರೂ 2 ಅಧ್ಯಾಯವನ್ನು ಪಾರಾಯಣ ಮಾಡೋರಿದ್ದಾರೆ. ಹಾಗಾಗಿ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಅದು ಕೂಡ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಇನ್ನೇನು ಊಟನೇ ಅಂತ ಹೇಳ್ಬೋದು.
ಎಲ್ಲರೂ ಕೂಡ ಜೈ ಹೇಳಬೇಕು. ಗೀತಾ ಮಾತಾ ಕಿ
ಜೈ,
ಗೀತಾ ಮಾತಾ ಕಿ ಗೋ ಮಾತಾ ಕಿ ಸನಾತನ ಹಿಂದೂ ಧರ್ಮ ಕಿ ಭಾರತ ಮಾತಾ ಕಿ
ಜೈ, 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 ಜೈ.
ಕಮಲ ವಿಹಾರಿಣಿ ಸುಂದರ ಸುಪುನೀತೆ ಜಯ ಭಗವದ್ಗೀತೆ ಕರ್ಮ ಸುಮರ್ಮ ಪ್ರಕಾಶಿನಿ ಶಕ್ತಿಹರ ತತ್ವಜ್ಞಾನ ವಿಕಾಸಿನಿ ತತ್ವಜ್ಞಾನ ವಿಕಾಸಿನಿ ವಿದ್ಯಾ.
ಸೊ ಭಗವದ್ಗೀತೆಯ 2 ಅಧ್ಯಾಯಗಳನ್ನು ಓದಿದಾದ ನಂತರ ಕೊನೆಯಲ್ಲಿ ಆರತಿ ಹಾಡು ಮತ್ತು ಶಾಂತಿ ಮಂತ್ರದ ಜೊತೆಗೆ ಈ ಹೊಸ ಮದುಮಕ್ಕಳಿಗೆ ಶುಭ ಆಗಲಿ ಅಂತ ಎಲ್ಲರೂ ಹರಸ್ತಾರೆ. ಇತ್ತೀಚೆಗೆ ಇದು ಎಲ್ಲ ಕಡೆಯೂ ಸ್ವಲ್ಪ ಜಾಸ್ತಿ ಹರಡ್ತಾ ಇದೆ. ಒಂದು ರೀತಿಯಲ್ಲಿ ಒಳ್ಳೆಯದೇ, ಒಂದು ರೀತಿ ಪಾಸಿಟಿವ್ ವೈಬ್ಸನ್ನು ಕೊಡತ್ತಲ್ವ. ಆದಷ್ಟು ಒಳ್ಳೊಳ್ಳೆ ಮಂತ್ರಗಳನ್ನು, ಶ್ಲೋಕಗಳನ್ನು ಕೇಳೋದ್ರಿಂದ, ಅದರಲ್ಲೂ ಭಗವದ್ಗೀತೆ ಅಂದರೆ ಕೇಳಬೇಕಾ. ಸೊ ಎಲ್ಲದು ಇವಾಗ ಪಾರಾಯಣ ಇನ್ನೇನು ಮುಗೀತಾ ಬಂತು. ಮುಗಿಯೋ ಅಷ್ಟರಲ್ಲಿ ಅಮ್ಮ ಮತ್ತು ಪೂರ್ಣಿಮಾ ಹೋಗಿ ಎಲ್ರಿಗೂ ಅರ್ಶಿನ ಕುಂಕುಮವನ್ನು ಹಚ್ಚಿಬಿಟ್ಟು ಅಲ್ಲಿಗೆ ಒಂದು ಹಂತ ಮುಗಿಯುತ್ತೆ. ಈಗ ನವಜೋಡಿಗಳನ್ನು ಮತ್ತೊಮ್ಮೆ ಸ್ಟೇಜ್ ಮೇಲೆ ಕರ್ಕೊಂಡು ಬಂದು ಕೂರಿಸ್ತಾ ಇದ್ದಾರೆ. ಹಾಗೆ ಅತ್ತೆ ಮಾವ ಕೂಡ ಒಮ್ಮೆ ಸಭೆಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಇದಾದಮೇಲೆ ನೆಕ್ಸ್ಟು ಊಟ ಶುರುವಾಗುತ್ತೆ. ಸೊ ಬಂದವರೆಲ್ಲರೂ ಇವಾಗ ಊಟದ ಹಾಲ್ಗೆ ಹೋಗ್ತಾ ಇದ್ದಾರೆ. ಹಾಗೆ ಈ ಕಡೆ ಫೋಟೋ ಸೆಷನ್ಸು ಆ್ಯಸ್ ಯೂಶ್ವಲ್ ಜಾರಿ ಇತ್ತು. ಹಾಗೆ ನಮಗೆ ಇಲ್ಲಿ ಅರಿಶಿನ ಕುಂಕುಮ ಹೂವು ಮತ್ತು ಎಲ್ರಿಗೂ ಊಟಕ್ಕೆ ಕುಂತಾಗ ಟವೆಲನ್ನು ಕೊಟ್ಟಿದ್ದರು, ಹ್ಯಾಂಡ್ ಟವಲ್ಲು. ಸೊ ಅದನ್ನು ಕೊಡೋಕ್ಕೆ ಹೇಳಿದರು. ಅದರ ಕ್ಲಿಪ್ಪನ್ನು ಕೂಡ ಇಲ್ಲಿ ಚಿಕ್ಕದಾಗಿ ಅಟ್ಯಾಚ್ ಮಾಡಿರ್ತೀನಿ. ತುಂಬ ವೀಡಿಯೋಸ್ ಏನು ಮಾಡಿಲ್ಲ ಆ ಟೈಮಲ್ಲಿ, ಹಾಗಾಗಿ ಯೂಶ್ವಲಿ ಹಾಗೆ ಆಗತ್ತಲ್ವ, ಕೆಲವೊಂದು ಇಂಪಾರ್ಟೆಂಟ್ ಟೈಮಲ್ಲೇ ನಮಗೆ ವೀಡಿಯೋ ಮಾಡೋರು ಫೋಟೋ ತೆಗಿಯೋರು ಸಿಕ್ಕಿರೋದೇ ಇಲ್ಲ. ಸೊ ಇದಿಷ್ಟು ಒಂಚೂರು ಕ್ಲಿಪ್ಪು ಯಾರ ಹತ್ರನೂ ನಾವಲ್ಲಿ ಹೇಳಿ ಮಾಡಿಸ್ಕೊಂಡಿದ್ದು, ಅದು ನನ್ನ ತಂಗಿ ಮಾಡಿಸ್ಕೊಂಡಿದ್ದು ಅಂತ ಅನಿಸುತ್ತೆ, ಅವಳು ಕೊಟ್ಟಳು. ಸೊ ಅದನ್ನು ಕೂಡ ಇಲ್ಲಿ ಸೇರಿಸ್ತಾ ಇದ್ದೀನಿ. ಏನೇನಿದೆಯೋ ಎಲ್ಲ ಇರುತ್ತೆ, ಸೊ ಒಂದು ಮೆಮರಿಗೆ ಆಗತ್ತೆ ಅಂತ ಹೇಳಿ. ಸೊ ಎಲ್ಲರೂ ನಾವಿಲ್ಲಿ ಹಿಡ್ಕೊಂಡಿದ್ದೀವಿ, ನೋಡ್ಬೋದು. ಇದನ್ನೆಲ್ಲವನ್ನು ಕೊಟ್ಟಿದ್ದಾದ ನಂತರ ನಾವು ಕೂಡ ನೆಕ್ಸ್ಟು ಊಟಕ್ಕೆ ಕೂತ್ಕೊಂಡು ಬ್ಯಾಟಿಂಗ್ ಮಾಡಿದ್ವಿ. ಅಷ್ಟೊತ್ತಿಗಾಗಲೇ ಎಲ್ರಿಗೂ ಹೊಟ್ಟೆ ಚುರುಗುಡ್ತಾ ಇತ್ತು. ಸೊ ಇನ್ನೇನು ಊಟ ಶುರು ಆಗಬೇಕಷ್ಟೇ. ಇಲ್ಲಿ ಅಮ್ಮ ಕೂಡ ಪಂಕ್ತಿ ಮೇಲೆ ಬಂದುಬಿಟ್ಟು ಎಲ್ರಿಗೂ ನಿಧಾನವಾಗಿ ಊಟ ಮಾಡಿ ನಿಧಾನ ಆಗಲಿ ಅಂತ ಹೇಳೋಕೆ ಬಂದರು. ನಾನು ನನ್ನ ತಂಗಿ ಇಬ್ಬರೂ ಆ ಬ್ಯಾಗ್ ಯಾಕೆ ಹೊತ್ಕೊಂಡು ಬಂದಿದ್ಯಾ, ಎಲ್ಲಾದರೂ ಇಡ್ಬೋದಿತ್ತಲ್ಲ ಅಂತ ತಮಾಷೆ ಮಾಡ್ತಿದ್ವಿ. ಆದರೆ ಅಮ್ಮಂಗೆ ಅದು ಲಕ್ಷ್ಯನೇ ಇಲ್ಲ. ಅವರು ಫುಲ್ಲು ಎಲ್ಲರನ್ನೂ ಮಾತಾಡ್ಸೋದ್ರಲ್ಲಿ ಅದರಲ್ಲೇ ಬ್ಯುಸಿ ಇದ್ದರು. ಅವರಿಗೆ ಫೈನಲಿ ಅವ್ರು ಒಂದು ಕಡೆ ಅದನ್ನು ಇಟ್ಬಿಟ್ಟು ಮತ್ತೆ ಪಂಕ್ತಿ ಮೇಲೆ ಹೋದರು. ಒಂಥರ ಫನ್ನಿ ಮೂಮೆಂಟ್ ಅಲ್ವಾ, ಎಷ್ಟೋ ಸಲ ಹಾಗೆ ಆಗುತ್ತೆ, ಯಾವುದೋ ಲಕ್ಷ್ಯದಲ್ಲಿ ಇರ್ತೀವಿ, ಸೊ ಇನ್ನೇನು ನಮಗೆ ಗೊತ್ತೇ ಆಗ್ತಿರೋದಿಲ್ಲ.
ಊಟ ಎಲ್ಲ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಹೊರಡೋ ಹೊತ್ತು ಬಂತು. ನನ್ನ ಮಗಳು ಮತ್ತು ರಿತು ಇಬ್ಬರೂ ಅವ್ರದ್ದೇ ಲೋಕದಲ್ಲಿ ಕಳೆದೇ ಹೋಗಿದ್ದಾರೆ. ಸೊ ಇನ್ಮೇಲೆ ನನ್ನ ರೆಗ್ಯುಲರ್ ವ್ಲಾಗ್ಸ್ಗಳು ಬರ್ತಾ ಹೋಗುತ್ತೆ. ಪ್ರತಿಮಾನ ವೆಡ್ಡಿಂಗ್ ಸೀರೀಸ್ ಇಲ್ಲಿಗೆ ಮುಗೀತು. ಸೊ ನೋಡ್ತಾ ಇರಿ. ಇಲ್ಲಿವರೆಗೂ ನೋಡಿದಂಥ ತಮ್ಮೆಲ್ಲರಿಗೂ thank you, bye, take care.